ಶುಭ ಮುಂಜಾನೆ ರೀ ಬುದ್ಧಿವಂತ ಜೀವಿಗಳೇ. ಮುಂಜ ಮುಂಜಾನೆ ಎದ್ದು ಆರೂವರೆಗೆ ಅದ ಇಟ್ಟು ಬಿಸಿಲು ಬಿದ್ದದ ನೋಡ್ರಿ. ಕಾಡು ಪ್ರದೇಶದಾಗ ಇದ್ದಂಗೆ ಅದೀವಿ. ಆ ಪಟ್ನೆ ರೆಡಿಯಾಗಿ ನಮ್ಮ ಜರ್ನಿಯನ್ನ ಇವತ್ತು ಸ್ಟಾರ್ಟ್ ಮಾಡೋ. ಇವತ್ತು ಇಪ್ಪತ್ತು ನಿಮಿಷ ವಿಡಿಯೋ ಆಗ್ತದೆ ರೀ. ಯಾಕಂದ್ರೆ ನಿನ್ನೆ ಯಾರೋ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಇಪ್ಪತ್ತು ನಿಮಿಷ ಮಾಡುವಿ, ಭಾಳ ಇಂಟ್ರೆಸ್ಟಿಂಗ್ ಅದ ವಿಡಿಯೋ ಅಂತ. ನಾ ಎಡಿಟ್ ಮಾಡ್ಲಾರ್ದೆ ಇಪ್ಪತ್ತು ನಿಮಿಷ ಅಂದ್ರೆ ನನಗೆ ಭಾಳ ಟಚ್ ಐತ್ರಿ. ಅಂದ್ರೆ ನಾ ಏನೂ ಎಡಿಟಿಂಗೇ ಮಾಡಿಲ್ಲ, ಆದರೂ ಇಂಟ್ರೆಸ್ಟಿಂಗ್ ಅನ್ಸಲ್ಲ. Thank you so much. ಹಾಂ ಚಲ್ರಿ, ಜರ್ನಿ ಸ್ಟಾರ್ಟ್. ಜೀವಿಗಳೇ, ನಾವು ನಮ್ಮ ಅಂಬಾರಿ ರೆಡಿಯಾಗಿ ಕೂತೀವ್ರಿ ಈಗ ಹೋಗಾಕ ಒಂದೇ ಕಾಲಿನ ಮೇಲೆ. ಚಲೋ ಗೈಸ್, ಹೋಗೊಮ್ಮೆ. ಮುಂಜೆ ಮುಂಜಾನೆ ಹತ್ತು ಕಿಲೋಮೀಟರ್ ಜರ್ನಿ ಆಗ್ಯದ್ರಿ ಇವತ್ತ. ಈಗ ಘಾಟ್ ಸೆಕ್ಷನ್ ನೋಡಕ್ ಹೊಂಟಿವ್ರಿ ಜೀವಿಗಳು. ಭಾಳ ಮಸ್ತ್ ಅದತ್ರಿ. ಮುಂಜ್ ಮುಂಜಾನೆ ವ್ಯೂ ಭಾರಿ ಇರ್ತದಂತ ಇಲ್ಲಿ, ಅದೇ ನೋಡಕ್ ಹೊಂಟಿವಿ. ಹಂಗ ಇನ್ಸ್ಟಾಗ್ರಾಮ್ ರೀಲ್ ಚಾಲೂನು ಅದ, ಎಲ್ಲಾನು ಮಾಡ್ಕೊಂಡು ಹೋಗ್ಬೇಕಲ್ರಿ. ಕ್ರಿಯೇಟರ್ ಅಂದ್ರ ಬರೀ ಕ್ರಿಯೇಟರ್ ಅಲ್ಲ, hard work plus smart work plus ಎಲ್ಲಾ ಪ್ಲಸ್ ಪ್ಲಸ್ ಮಾಡ್ಕೊಂಡು ಬೆಸ್ಟ್ ಬೆಸ್ಟ್ ಕೊಡ್ಬೇಕ್ರಿ ನಮ್ದು. ಏನ್ರಿ ಜನರು ನಮ್ಗೆ ನೋಡ್ತಾರಂದ್ರ ಅವ್ರಿಗೆ ಏನ್ರಿ ಒಂದು ಬೆಸ್ಟ್ ಕೊಡ್ಲೇಬೇಕಲ್ರಿ ಜೀವಿಗಳೇ. ನಿಮ್ ಸಲೇಕ ನಾನು ಏನಂತಾರೆ ಮುಂದಿನ ಬರ್ಲಾಗ ಮಾತು. Thank you ಜೀವಿಗಳ. ನನಗೆ ಫುಲ್ ಫಿಲ್ಮಿ ಫೀಲ್ ಬರಾಕತ್ತದ್ರಿ. ಯಾಕಂದ್ರೆ ಆ ವ್ಯೂ ನೋಡಿ ಆ ವ್ಯೂ ನೋಡಿ ಅಲ್ಲಿ ರೀಲ್ಗಳ್ದಾಗ ಅದು ಮಾಡ್ತಾರಲ್ರಿ, ಕಲ್ಲಿನ ಮೇಲೆ ಕೂತು ಅಡ್ಗೆ ಮಾಡೋದು, ಚಾ ಮಾಡೋದು. ನನಗೂ ಅಲ್ಲಿ ಹೋಗಿ ಕೂತು ಚಾ ಮಾಡಂಗ ಅನ್ಸಾಕತ್ತದ, ಆದ್ರೆ ಹೋಗಪ್ಲೇ ಇಲ್ರಿ ಅಲ್ಲಿ ಜಾಗ ಇಲ್ಲಿ ಹೋಗಕ್ಕೆ. ಸೊ ಇಲ್ಲೇ ನಿಂತು ವ್ಯೂ ನೋಡ್ಬೇಕ್ರಿ ಅಷ್ಟೇ. ನೋಡ್ರಿ, ಕಣ್ಣು ತಂಪು ಮಾಡ್ಕೋರಿ ನೀವು. ಬಂದ್ಬಿಡ್ರಿ ನನ್ನ ಜೋಡಿ ಬಂದ್ಬಿಡ್ರಿ. ಮನ್ಯಾಗ ಕೂತ್ ಏನು ಮಾಡ್ತೇನೆ. ಹಲೋ, ನಮ್ಮ ಅಂಬಾರಲ್ಲಿ ನಿಂದಿರ್ಸಿ ಬಂದಿವಿ. ಏನ್ರ ಮಾಡ್ಕೊಳಮ, ಹಸು ಒಂದಾಗ್ಯದ. ಇನ್ನ ಘಾಟಲ್ಲಿ ಭಾಳ ದೊಡ್ಡದ ಮುಂದೆ. ಈಗ ಬರೇ ಬ್ರಿಡ್ಜ್ ಮ್ಯಾಗ ಅದೇನು. ನಮ್ಮ I D ಬುಕ್ಕಿನ ಬರ್ಕೊಳಕತ್ತಾರ ನೋಡ್ರಿ ಇಲ್ಲಿ ಹುಡುಗರು. ಮಹಾರಾಷ್ಟ್ರ. ಕಾಯ್ ಚಾಲ್ಲೆ ಕಾಯ್ ಚಾಲ್ಲೆ ಕುಟ ಚಾಲ್ಲೆ.
शाळेत. लोणबेळ.
ಹಾ ಹಾ ಚಲೋ ಗೈಸ್, ಸಿ ಎಂ ಕತೆ ಎಲ್ಲರ ಜೊತೆ. ಬಾ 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 ಬಾಪ. ನಾ ಘಾಟ್ ಅಂದ್ರೆ ಸುಮ್ ಹಿಂಗ್ ಹೋತದ ಅನ್ಕೊಂಡಿದ್ದೆ. ಇದು ನೋಡಿದ್ರೆ ಇಟ್ಟು ದೊಡ್ಡ ಗುಡ್ಡ ಹತ್ತಿಸ್ಬೇಕಂತ್ರಿ. ಇದು ನನ್ನ ಕೈಲಿ ಏನ್ ಆತದ ಅನ್ಸ್ಲಾಗತ್ತದ. ಬಟ್ ರಾಮ ಅದಾನ್ರಿ ನನ್ನ ಹಿಂದೆ, ಎಲ್ಲವೂ ಸಾಧ್ಯ ಅನ್ಕೊಂಡು ಚಲೋ ಜೈ ಶ್ರೀರಾಮ್ ಹೋಗು. ನುಗ್ಗು ಮುನ್ನುಗ್ಗು ನಿನ್ನ ಕೈಯಲ್ಲಿ ಎಲ್ಲವೂ ಸಾಧ್ಯ ಅನ್ಕೊಂಡು ನಡ್ಕೋತ ಹೊಂಟಿವ್ರಿ. ಹೊಡೆಯೋದ್ ಆಗಲ್ಲ ಭಾಳ ಎತ್ತರ ಅದ. ಅಯ್ಯಪ್ಪ ಚಲೋ ಗೈಸ್, ನೋಡ್ರಿ ನೀರ್ ಹ್ಯಾಂಗ್ ಬರಾಕತ್ತಾವ ಅಂತ ನೋಡ್ರಿ. ನೀರ ಗುಡ್ಡದನೇ ಬರಾಕತ್ತವ್ರಿ. ಅಂದ್ರೆ ಪ್ರಕೃತಿಯಿಂದ ನೀರು ಜಲ ಜಲ ಉದ್ಭವ ಆಗ್ಯಾವ್ರಿ ಇಲ್ಲೆಲ್ಲ. ಈ ಗುಡ್ಡ ಎಟ್ಟದಲ್ರಿ ಜೀವಿಗಳು, ಇದು ಬಿತ್ತಂದ್ರ ಹೆಂಗ ಆತತ್ರಿ? ಎಟ್ಟ ಎಟ್ಟ ಹತ್ರ ಅದ ನೋಡ್ರಿ. ಇನ್ನ ಕಡ್ದು ಇದು ಮಾಡ್ಯಾರ್ರಿ ಇದ್ರೊಳಗೆ. ಅಬಾ ಬಾಬಾ ಕಟ್ನೇರ ಎಲ್ಲಾ ಕಡೆ ಬರಾಕತ್ತಾವ. ನಾವ್ ಹೆಂಗ್ ಹೊಂಟೇವ್ ನೋಡು. ಅದಕ್ಕೆ ಬಾಗಿ ನಡ್ಯಾಕ ಆಗಲಾಗ್ಯದ್ರಿ ಇಲ್ಲಿ. ಇನ್ನು ಸೈಕಲ್ ಹೆಂಗ ಇಲ್ಲಿ ಅಂತ ಗಾಡಿಗಳೇ ತಿಣ್ಕ್ಯಾಡಕತ್ತಾವ ಮ್ಯಾಲ ಹೋಗಾಕ. ಇನ್ನು ನಾವ್ ಯಾವ ಲೆಕ್ಕ ರೀಪ. ಅಲ್ಲೇನೋ ಕಾಣ್ಸಾಕತ್ತದ ನೋಡ್ರಿ, ಕಾಣಿಸಲಾಗ್ಯದೇನ್ರಿ? ಸಮಜ್ನೆ ವಾಲೆ ಕೋ ಬಸ್ ಇಶಾರಾ ಕಾಫಿ ಹೈ.
ಭಾಳ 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 ತಲೆಯಾಗ ಹಾಕೋಬೇಡ್ರಿ, ನಡ್ರಿ ಹೋಗ್ರಿ ಸಾಕು. ಇಷ್ಟು ದಿನದ ನನಗೆ ಫಸ್ಟ್ ಟೈಮ್ ಇಷ್ಟು ಕಟ್ನೀರು ಬಂದವ್ರಿ. ಯಾಕಂದ್ರೆ ಇವತ್ತು ಶ್ರಮ ಭಾಳ ಐತ್ರಿ, ಇನ್ನ ನಾಷ್ಟ ಇಲ್ಲ, ಹೊಟ್ಯಾಗ ಕೂಳಿಲ್ಲ, ಅದಕ್ಕೆ ಹಾಗೆ ಚಲಂಗೆ ಚಲೋ. ನಮ್ಮ ಪೂರ್ವಜರು ಬೆನ್ ಹತ್ತಿ ಬಿಟ್ಟಿದ್ರು ಬರ್ರಿ, ಅಂದ್ರ ಮಂಗನಿಂದ ಮಾನವರು ಮಂಗ ಬೆನ್ ಹತ್ತಿ ಬಿಟ್ಟಿದ್ರಿ. ಅಂದ್ರ ಲಗೇಜ್ ಎಲ್ಲ ಬೆನ್ ಹತ್ತಿದ್ರು, ಲಗೇಜ್ದಾಗ ಏನೋ ಅಂತ ತಿನ್ನಾಕ ಬೆನ್ ಹತ್ತವಲ್ರಿ ಅವು. ಆ, ಇದು ಕಾಡ್ ಸೆಕ್ಷನ್ದಾಗ ಅದೀವಿ ನಾವು ಈಗ, ನೋಡ್ಬೋದು ಎಲ್ಲ ಕಡೆ ತಿರ್ಗಾಡ್ಕೊಂಡು ಹೊಂಟೀವ್ರಿ ಹಂಗೆ. ಬಟ್ ಮಸ್ತ್ ಅದ್ರಿ ವ್ಯೂ, ಕಣ್ಣು ತಂಪಾತು ನೋಡ್ರಿ ಇಲ್ಲಿ. ನೋಡೋಕೆ ಹತ್ತು ಕಣ್ಣು ಸಾಲದು. ಆದ್ರೆ ಇಲ್ಲಿ ಯಾರು ಇಲ್ರಿ. ಅದೇ ಒಂದ್ ಸ್ವಲ್ಪ ಗಾಡಿ ಬಿಟ್ರೆ ಇಲ್ಲಿ ಮನುಷ್ಯರು ಸಿಗಲ್ರಿ ನಿಮ್ಗೆ. ಹಿಂಗೆ ಸುಮ್ ಗಾಡಿ ಮೇಲೆ ಹೋಗೋರಿ ಸಿಗ್ತಾರ ನೋಡ್ರಿ ಅಟ್ಟೆ. ನಾವಿಟ್ಟು ಹೋಗ್ಬೇಕಷ್ಟೇ. ಕಳ್ತನ ಆದ್ರೂ ಇಲ್ಲಿ ಯಾರು ಕೇಳಲ್ಲ, ಏನು ಮಾಡಿದ್ರು ಇಲ್ಲಿ ಯಾರು ಕೇಳಲ್ಲ, ಹಂಗಾದ್ರಿ ಇಲ್ಲಿ ಹೈವೇ ಅಲ್ರಿ. ಎಲ್ಲಾದರೂ ಇರು, ಎಂತಾದರೂ ಇರು, ನೀನು ಯಾವಾಗ್ಲೂ ಕನ್ನಡವಾಗಿರು ಕಂದ. ಆಯಮ್ಮ ಕನ್ನಡಿಗ. ಹಂಗ ಸ್ವಲ್ಪ ವ್ಯೂ ತೊಳಕತ್ ನಿಂತೀನ್ರಿ ನೋಡ್ರಿ, ಭಾರಿ ಕಣ್ಣು ತಂಪಾಲತ್ತು. ಸಾರ್ಥಕತೆ, ಬದುಕಿಗೆ ಸಾರ್ಥಕತೆ ಸಾರ್ಥಕತೆ ಸಿಕ್ಕದ್ರಿ ಈಗ ನನಗೆ. ನೆಮ್ಮದಿ. ಸುಕೂನ್ ಕಹಾ ಹೈ ತೋ ಯಹಾ ಹೈ. ಜೀವ ಕಣ್ಣು ತಂಪು ಮಾಡ್ಕೋರಿ, ಗೋಮಾತೆ ನೋಡ್ರಿ. ಜೈ ಶ್ರೀರಾಮ್.
जय श्री राम भाई।
कहाँ से?
मैं छत्तीसगढ़ से।
कितना है?
ये मेरा नहीं है, मैं ट्रक वाला हूँ।
हाँ बस है, कितना है अंदाज?
ये होगा डेढ़ सौ होगा।
ಓ ಬಾ ಬಾ ಬಾ. ನೋಡ್ರಿ ಕಣ್ಣ.
आप।
ಜೀವಿಗಳು ಊಟ ಮಾಡಮ್ ಬರ್ರಿ, ಊಟ ರೈಸೇ ಮಾಡೋದು. ಜೀವಿಗಳೇ ನಮ್ಮ ಗಂಟ ಗುಬಾಳ ಕಟ್ಕೊಂಡು ನಮ್ಮ ಅಂಬಾರಿ ಬಲ್ ಬಂದೇವ್ ನೋಡ್ರಿ. ಈಗ ರೆಡಿ ಮಾಡಿ ಹೋಗ್ಬೇಕೇನ್ ಚಲೋ. ಈ ಗೂಗಲ್ ಮ್ಯಾಪ್ ಜೋಡಿ ಏನ್ ಬಡ್ಕೋಬೇಕೇನ್ರಿ, ಕೆಸರಾಗ ತಂದ್ ನಿಲ್ಸದ್ರಿ ಸೈಕಲ್. ಆ ಕಡೆ ಹೈವೇ ಮೇಲೆ ಎಷ್ಟ್ ಚಲೋ ಹೊಂಟಿದೆ, ಆ ಕಡೆ ಎರಡ್ನೂರ್ ಕಿಲೋಮೀಟರ್ ತೋರಿಸ್ತು, ಈ ಕಡೆ ನೂರ ಎಂಬತ್ತೈದು ಕಿಲೋಮೀಟರ್ ತೋರಿಸ್ತು, ಇಂಥ ರೋಡ್ ತೋರಿಸ್ತ. ನನಗೆ ಶಾಣೆ ಅದೇನಿ ನಾನು ನೋಡ್ರಿ ಕೆಸರು ಎಲ್ಲಿ. ಈ ಕಡೆ ಅಂತೂ ಸೈಕಲ್ ಹೋಗಲ್ರಿ, ಸೈಕಲ್ ಹೋಗೋ ರೋಡ್ ಅಲ್ಲದ, ಟ್ರ್ಯಾಕ್ಟರ್ ಹೋಗೋ ರೋಡ್ ಅದ. ಈಗ ಈ ಕಡೆ ಹಿಂದೂ ಕೆಸರದ, ಮುಂದೆ ಕೆಸರದ, ನಡ್ವರ್ ಸಿಕ್ಕೊಂಡ್ ಬಿಟ್ಟಿನಿ. ಚಲೋ ಗೈಸ್, ವಾಪಸ್ ಹೋಗಮ್. ಏನು ಏನು ಹಣೆ ಬರ್ರಿದು ಈಗ ಮತ್ತೆ ಐದು ಎರಡು ಕಿಲೋಮೀಟರ್ ಹೆಚ್ಚಿಗೆ ಆಗ್ತದ. ವಾಪಸ್ ಹೈವೇ ರೂಟ್ ಹಿಡಿದೇವ್ ನೋಡ್ರಿ, ಈಗ ಹೈವೇಗೆ ಹೊಂಟೀವಿ. ಮತ್ತೇನು ಮಾಡ, ಏ ಎಕ್ಸ್ಟ್ರಾ ಬೀಳ್ತಾವ್ರಿ ಈ ಕಡೆ ನಡ್ಬಾರ್ಕ್ ಹೋದ್ರ ದಾರಿ ಗೊತ್ತಿರಲ್ಲ, ಮಣ್ಣು ಗೊತ್ತಿರಲ್ಲ. ಈ ಸೈಡ್ ಸುಮ್ಮನೆ ಹೋಗಿ ಏನು ಮಾಡೋದಂತ ಹೊಂಟೀವಿ ಈಗ ವಾಪಸ್. ಕಣ್ಣಿಗೆ ಯಾಕೋ ಸಿಕ್ಕಾಪಟ್ಟೆ ಕತ್ಲು ಬರಾಕತ್ತದ್ರಿ. ಈ ದೇವಸ್ಥಾನದಾಗ ಹೋಗಿ ಸ್ವಲ್ಪ ರೆಸ್ಟ್ ಮಾಡಮ್ ಬರ್ರಿ ಜೀವಿಗಳೇ. ಹಾ ನಮ್ಮ ಫೋನಿಗೆ ಏನೇ ಗೊತ್ತಿಲ್ರಿ, ಬಂದು ಬಂದು ಬಿಟ್ಟದ, ತಲೆ ಹಾಪಾಲಾಗ್ತದ ಯಪ್ಪ. ಬರೋಬ್ಬರಿ ಎರಡು ತಾಸು ರೆಸ್ಟ್ ಮಾಡಿ ಈಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡೀವ್ರಿ. ಚಲೋ ಗೈಸ್ ಹೋಗೋಣ. ಜೀವಿಗಳೇ, ಸುಮ್ ತಿನ್ನಾಕತ್ತೀವ್ರಿ, ಹಸುವಾಗಿತ್ತು, ಟೈಮ್ ಹೋಗ್ಯದ, ಐದೂವರೆ ಆಗ್ಯದ. ಹೋಗಿ ಸ್ಟೇ ಮಾಡಿ ಅಲ್ಲೇ ಊಟ ಮಾಡಿದ್ರಾಯ್ತಂತ. ಜೀವಿಗಳೇ, ಒಂದು ಮನುಷ್ಯ ಜಾತಿಯ ಇಲ್ಲಿ ಇದೂ ಇಲ್ರಿ ಅಂತ ಇದ್ರದಾಗ ಅದೀವಿ. ಅಂದ್ರೆ ಜೀವಿಗಳ ವಾಸವೇ ಇಲ್ರಿ ಅಂತ ಜಾಗದಾಗ ಬಂದು ಆ, ನಿಂತೀವಿ ಈಗ ಸುಮ್ ನೋಡಕಂತ ವೀವ. ಬಾಯ್, <laughs> ಜೈ ಶ್ರೀರಾಮ್. ಜೀವಿಗಳೇ, ಫೈನಲಿ ಏನ್ರಿ ಮಾಡಿ ಈಗ ಸ್ಟೇ ಮಾಡ್ಬೇಕಾಗಿದ್ರಿ. ಯಾಕಂದ್ರ ಮತ್ತೆ ಬಾಡಿಗೆ ನನ್ ಕಷ್ಟ ಕೊಡಕ್ಕೆ ಇಷ್ಟ ಇಲ್ರಿ. ಸಿಕ್ಕಾಪಟ್ಟೆ ಭಾಳ ಪೇನ್ ಮಾಡೀನಿ ಅದಕ್ಕೆ. ನಾ ಮನ್ಸಿಗೆ ಬಂದಾಗ ಮಾಡಿದ್ರ ಅದು ಹೆಲ್ತ್ ತಡ್ಕೋಬೇಕಲ್ರಿ. ಅದಕ್ಕೆ ಇಲ್ಲೊಂದು ಪೆಟ್ರೋಲ್ ಪಂಪ್ ಅದ, ಆದ್ರೆ ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾಲು ಇಲ್ಲ ಅಂತ. ಆದ್ರೆ ನೋಡಮ್ರಿ, ಇಲ್ಲಿರ್ಲಿಲ್ಲ ಅಂದ್ರೆ ಮತ್ತೆ ಹೋಟೆಲೇ ನೋಡ್ಬೇಕಾಗ್ತದ್ರಿ. ಆದ್ರೆ ರಿಸ್ಕ್ ತೊಗೊಳೋದು ಬೇಡ್ರಿ, ಹೋಟೆಲ್ ಮಾಡಮ್, ಆದ್ರೆ ರೂಮ್ ಮಾಡಮ್, ನೋಡಮ್ ನಡ್ರಿ. ಫೈನಲಿ ಇಲ್ಲೊಂದು ಪೆಟ್ರೋಲ್ ಪಂಪ್ ಸಿಕ್ಕದ್ರಿ, ಹೋಗಂಬರ್ರಿ ನೋಡಮ್ ಏನಂತಾರ, ಕೊಡ್ತಾರ ಇಲ್ಲ, ಅದೊಂದು ಪ್ರಾಬ್ಲಮ್ ಆಯ್ತು. ಜೀವಿಗಳೇ ಇಲ್ಲಿ ಇರಕ್ಕೂ ಆಗಲ್ಲ ಆ್ಯಂಡ್ ಭಾಳ ಗಾಡಿ ತಿರ್ಗಾಡ್ತಾವ ಆ್ಯಂಡ್ ಭಾಳ ಕೆಸರು ಅದ, ಟೆಂಟ್ ಹಾಕಕ್ಕೂ ಆಗಲ್ಲ ಇಲ್ಲಿ. ಏನ್ರಿ ಬೇರೆ ಕಡೆ ನೋಡ್ಬೇಕಾಗ್ತದ್ರಿ ಅಟ್ಟೆ. ಇಲ್ಲಿ ಏನ್ರಿ ಒಂದು ಹೋಟೆಲ್ ಇಲ್ಲ, ಒಂದು ಪೆಟ್ರೋಲ್ ಪಂಪ್ ಇಲ್ಲ, ಅದು ಒಂದೇ ಬಿಟ್ರಿ ಈಗ ಎಲ್ಲಿಗೆ ಹೋಗ್ಬೇಕು ಏನಿಲ್ಲ ಒಂದು ತಿಳಿಯಲ್ಲ ಇದ್ರಿ ಜೀವಿಗಳೇ. ಸಾಕಾಯ್ತು ನನಗರಿ, ಸಿಕ್ಕಾಪಟ್ಟೆ ಬಾಡಿ ಪೇನ್ ಅಲ್ಲಾಗ್ತದ. ನಡ್ರಿ ಇರ್ಲಿ, ಆದ್ರು ಹಿಂಗ ಹೋಗಮ್. ಏ ಏಕೆ अपने आप चल रही। हाँ गेट डालो। अब्बा हाँ डाल दो। जय श्री राम। हाँ डाल दो। ए गेट डालो भाई, गेट डालो। ಹೌದಪ್ಪ ಕಾಕ ಘಾಟ್ ಆಯಾ.
हाँ चलो भैया, तुम चलो, आऊँगा.
आना हो जाएगा तुम्हारा।
हाँ
रुकना कहीं नहीं रुकना, मत यवतमाल आ जाओ सीधा, नौ किलोमीटर होगा, आठ नौ किलोमीटर।
हाँ अभी हाँ
हाँ, आराम से।
चलो, जय श्री राम. ಜೀವಿಗಳ ಸಿಕ್ಕಾಪಟ್ಟೆ.
तेरे को और मालूम है क्या, यहाँ से बीस किलोमीटर और जाना पड़ता, कड़म करके गाँव लगता।
हाँ भैया, किधर? वो लगता है उधर उतना एनर्जी नहीं मेरे पास.
नहीं, बराबर बराबर।
बहुत हुआ आज जर्नी.
आज कितना किलोमीटर आए तू?
अभी अस्सी है.
अस्सी आए क्या?
हाँ
बहुत आगे तू। ये सामने भी एक पेट्रोल पंप है, वहाँ पूछ के देख, जैसे ये गाँव है यहाँ पे सामने, गाँव वाले को बोले, गाँव गाँव वाले को बोलना मंदिर मंदिर में रुकने के लिए जगह है क्या बोलना, तेरे पास तो सोने के लिए सब कुछ होगा ना,
हाँ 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 सब है,
और खाने का कैसा फिर
सब होटल पे.
होटल पे।
हाँ जय श्री राम.
जय श्री राम।
भैया रुकना था मेरे को इधर, रुकना था.
रुकने को तो भैया जगह तो नहीं है सोने को।
मैं टेंट लगा दूँ.
टेंट लगा था क्या?
हाँ बस थोड़ा बहुत, वो होटल भी नहीं मिल रहा है इधर,
नहीं, इधर होटल तो नहीं है।
बहुत तकलीफ हो रहा. उधर पेट्रोल पंप में वो घाट सेक्शन है, सेफ नहीं भैया बोले उन्हें, इधर भेजे.
हाँ हाँ हाँ। अच्छा, टेंट कहाँ लगाएंगे तो बारिश आ गई तो फिर दिक्कत हो जाएंगी ना।
नहीं वाटर प्रूफ है मेरा.
अच्छा, देख फिर तेरे हिसाब से कहाँ लग लगाए।
हाँ जय श्री राम. इधर क्या है, एक भी होटल नहीं क्या इस तरफ?
कहाँ इधर जा रहा है तू?
हाँ अभी अयोध्या जा रहा था मैं.
हाँ हो गया।
हाँ
अभी इधर तेरे को यवतमाल ही मिलेंगे, यहाँ से यवतमाल दस है, सात आठ।
अब्बा अभी कितना नाइन्टी किलोमीटर हुआ मेरा आज का जर्नी, वही बहुत हुआ.
हाँ हो गया।
रहते ಜೈ ಶ್ರೀರಾಮ್ ರೀ ಜೀವಿಗಳೇ. ನಾವು ಈಗ ಟೆಂಟ್ ಹಾಕಿವ್ರಿ ಇಲ್ಲಿ. ಫೈನಲಿ ಅಣ್ಣ ಕೊಟ್ಟಾರ. Thank you bhaiya, welcome.
Welcome.
<laughs> Abhi ಅಚ್ಚ ಫ್ರೆಶ್ ಅದಾಗಿ ಪಟಾಪಟ ಊಟ ಮಾಡೋ ಮೇಲೆ ದೂರ ಹೋಗ್ಬೇಕಂತ. ಚಲೋ ಗೈಸ್, ಬರ್ರಿ ಊಟ ಮಾಡಮು. ಸ್ಟೇ ಅಂತೂ ಸಿಕ್ಕದ, ಊಟ ಮಾಡಕ್ ಬಂದೀನಿ. ಜೀವಿಗಳ ಹೊಟ್ಟೆನೂ ತುಂಬಿಲ್ಲ. ಐದ್ನೂರು ರೂಪಾಯಿ ಬಿಲ್ ಐತೈತ್ರಿ. ಇದಕ್ಕೆ ಒಂದೂರ ಐವತ್ತತ್ರಿ ಶೇಂಗಾಕ. ನಿಂತು ಹೊಯ್ಕೋಬೇಕ್ರಿ. ಚಲೋ ಗೈಸ್, ನಾಳೆ ಸಿಗೋಮ. ಆಗ ಇವತ್ತಿನ ಬ್ಲಾಗ್ ಇಲ್ಲೇ ಮುಗಿಸ್ಮ. Tata bye bye, see you. Radhe Radhe. ಹಂಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊರಿ.